ಹುಣಸೂರು ನಗರದ ಟ್ಯಾಲೆಂಟ್ ವಿದ್ಯಾಸಂಸ್ಥೆಯ ಆವರಣದಲ್ಲಿ ನಡೆದ ಜಿಲ್ಲಾ ಮಟ್ಟದ ಪದವಿ ಪೂರ್ವ ಪಿಯು ಕಾಲೇಜ್ ವಾಲಿಬಾಲ್ ಕ್ರೀಡಾಕೂಟದಲ್ಲಿ ಟ್ಯಾಲೆಂಟ್ ವಿದ್ಯಾಸಂಸ್ಥೆಯ ಬಾಲಕರ ತಂಡ ಈ ಬಾರಿ ಗೆಲುವು ಮೂಲಕ ಹತ್ತನೇ ಬಾರಿಗೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಬಾಲಕರ ವಿಭಾಗದಲ್ಲಿ ಹುಣಸೂರು ತಂಡ ಕೆಆರ್ ನಗರ ತಂಡವನ್ನು ಎರಡರಿಂದ ಸೊನ್ನೆ ಅಂತರದಲ್ಲಿ ಸೋಲಿಸುವ ಮೂಲಕ ಸೆಮಿಫೈನಲ್ನಲ್ಲಿ ನಂಜನಗೂಡು ತಂಡದೊಂದಿಗೆ ರೋಚಕ ಹಣಾಹಣಿಯಲ್ಲಿ ಎರಡರಿಂದ ಸೊನ್ನೆ ಅಂತರದಲ್ಲಿ ಜಯಿಸಿ ಫೈನಲ್ ಪ್ರವೇಶಿಸಿತ್ತು. ಫೈನಲ್ ಹಣಾಹಣಿಯಲ್ಲಿ ನಾಗಭೂಷಣ ನಾಯಕತ್ವದ ಟ್ಯಾಲೆಂಟ್ ಕಾಲೇಜ್ ತಂಡ ಎಚ್ ಡಿ ಕೋಟೆಯ ಸೆಂಟ್ ಮೇರೀಸ್ ಕಾಲೇಜ್ ತಂಡವನ್ನು ಹತ್ತರಿಂದ ಇಪ್ಪತ್ತೈದು ಮತ್ತು ಹದಿನೇಳರಿಂದ ಇಪ್ಪತ್ತೈದರ ಅಂತರದಲ್ಲಿ ನೇರ ಸೆಟ್ಗಳ ಮೂಲಕ ಸೋಲಿಸಿ ಹತ್ತನೇ ಬಾರಿಗೆ ರಾಜ್ಯ ಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿದೆ. ಬಾಲಕಿಯರ ವಿಭಾಗದಲ್ಲಿ ಎಚ್ ಡಿ ಕೋಟೆ ತಾಲೂಕಿನ ತುಂಬುಸೋಗೆಯ ಎನ್ಎಂಕೆ ಕಾಲೇಜ್ ತಂಡವು ಮೊದಲಿಗೆ ಕೆಆರ್ ನಗರ ತಂಡವನ್ನು, ಸೆಮಿಫೈನಲ್ನಲ್ಲಿ ನಂಜನಗೂಡು ತಂಡವನ್ನು ಸೋಲಿಸಿ ಫೈನಲ್ ಪ್ರವೇಶಿಸಿದರು. ಫೈನಲ್ನಲ್ಲಿ ಹುಣಸೂರಿನ ಶಾಸ್ತ್ರಿ ಕಾಲೇಜ್ ತಂಡವನ್ನು ಹದಿಮೂರರಿಂದ ಇಪ್ಪತ್ತೈದು ಮತ್ತು ಹದಿಮೂರರಿಂದ ಇಪ್ಪತ್ತೈದರ ಅಂತರದಲ್ಲಿ ನೇರ ಸೆಟ್ಗಳಿಂದ ಮಣಿಸಿ ರಾಜ್ಯ ಮಟ್ಟದ ಸ್ಪರ್ಧೆಗೆ ತೇರ್ಗಡೆಯಾಗಿದ್ದಾರೆ. ಟ್ಯಾಲೆಂಟ್ ವಿದ್ಯಾಸಂಸ್ಥೆಯ ಪ್ರಾಯೋಜಕತ್ವದಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ಟ್ಯಾಲೆಂಟ್ ವಿದ್ಯಾಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಶ್ರೀನಾಥ್ ಉದ್ಘಾಟಿಸಿದರು. ವೇದಿಕೆಯಲ್ಲಿ ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕರಾದ ಕಾಂತರಾಜುರವರು, ಬಾಲಕಿಯರ ಕಾಲೇಜಿನ ಪ್ರಾಂಶುಪಾಲ ರಾಮೇಗೌಡ, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ ಲೋಕೇಶ್, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಸುಧಾಮಣಿ, ದೈಹಿಕ ಶಿಕ್ಷಣ ಉಪನ್ಯಾಸಕರು ಸಾಧನಾಪುರ ಕಾಲೇಜಿನ ಶಿವಕುಮಾರ್ ಉಪಸ್ಥಿತರಿದ್ದರು.